ಗೌಡನ ಕನಸಲ್ಲಿ ಬಂದು ಕನ್ನಡಾಂಬೆಯ ಪ್ರತಿರೂಪದೊಳು ನಿಂದು ನೀನಂದು ನೆಲೆಸಿದೆ ಬೆಂದ ಕಾಳು ಬೆಂಗಳೂರಲ್ಲಿ. ಹೈ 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 ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ. ತಾಯಿ ಕೃಪೆಗಾಗಿ ಬಂದೇವು ನಾವಾಗಿ, ನಮ್ಮನ್ನು ಸಲಹಲೆಂದು ಬಂದ ನಮ್ಮಮ್ಮ. ನಸು ಮುನಿಸಿನಿಂದ ನಮ್ಮಮ್ಮ ಬಂದಾಗ ಜರಿಯದಿರಿ ಜಗದಾಂಬೆ ಇವಳು, ಮಾರಿ ಹೆಮ್ಮಾರಿಯಲ್ಲ ಕರುನಾಡರಾಳಿದ.
ಒಂದು ಅದ್ದೂರಿ ಕಾರ್ಯಕ್ರಮ ಆಗಿ ಅಂತಿಮ ಹಂತಕ್ಕೆ ಈ ದಿನ ಬಂದಿದೆ. ನಾಡದೇವತೆ ಅಣ್ಣಮ್ಮನ ಈಗ ನಾವು ಅದ್ದೂರಿ ಮೆರವಣಿಗೆ ಮುಖಾಂತರ ಬೀಳ್ಕೊಡುಗೆಯನ್ನ ಕೊಡ್ತಾ ಇದ್ದೀವಿ. ತಾಯಿ ಅಣ್ಣಮ್ಮ ದೇವಿ ನಮ್ಮ ರಾಜ್ಯದ ಸಮಸ್ತ ಗುತ್ತಿಗೆದಾರರು, ಅವರ ಕುಟುಂಬ ಹಾಗೆ ಎಲ್ಲ ಕಾರ್ಮಿಕ ವರ್ಗದವರಿಗೂ ಈ ವರ್ಷ ಒಳ್ಳೆ ಕೆಲಸಗಳಾಗಲಿ, ಅವರ ಮನೆಗಳಲ್ಲಿ ಶಾಂತಿ ನೆಮ್ಮದಿ, ಮತ್ತೆ ನಾವು ನಿರ್ವಹಿಸುವ ವಿದ್ಯುತ್ ಕಾಮಗಾರಿಗಳಲ್ಲಿ ಯಾವುದೇ ಅವಘಡಗಳಾಗದೆ ಎಲ್ಲ ಸುಸೂತ್ರವಾಗಿ ಪ್ರತಿಯೊಂದು ಕಾರ್ಯಕ್ರಮ ನಡೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಹಾಗೂ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸಮಸ್ತ ಬೆಂಗಳೂರಿನ ಎಲ್ಲ ಗುತ್ತಿಗೆದಾರರು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೆ ರಾಜ್ಯ ಸಮಿತಿಯ ಪರವಾಗಿ, ಸಮಸ್ತ ಗುತ್ತಿಗೆದಾರರ ಪರವಾಗಿ ಧನ್ಯವಾದಗಳು.
ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವಿನ್ಯೂ ರಸ್ತೆ, ಬೆಂಗಳೂರು. ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ರಮೇಶ್ ಅವರ ನೇತೃತ್ವದಲ್ಲಿ ಪ್ರಪ್ರಥಮ ಬಾರಿಗೆ ಬೆಂಗಳೂರು ನಗರ ಜಿಲ್ಲಾ ಸಮಿತಿಯಿಂದ ಒಂದು ಅಣ್ಣಮ್ಮ ಮಹೋತ್ಸವವನ್ನು ನಾವು ಮೂರು ದಿನದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಕೊನೆಯ ದಿನವಾಗಿರುತ್ತೆ. ಇವತ್ತು ಕೊನೆಯ ದಿನವಾಗಿ ಅಣ್ಣಮ್ಮ ದೇವಿಯ ಅನ್ನ ಸಂತರ್ಪಣೆ ಪ್ರಸಾದ ಮುಗಿಸು ಈಗ ನಮ್ಮ ಮುಖ್ಯ ನಮ್ಮ ಕೇಂದ್ರ ಕಚೇರಿಯಾದ ಅವಿನ್ಯೂ ರಸ್ತೆಗೆ ಅವಿನ್ಯೂ ರಸ್ತೆಗೆ ನಮ್ಮ ಅಣ್ಣಮ್ಮ ದೇವಿಯ ಪ್ರದರ್ಶನ ಇಲ್ಲಿಂದ ಮೆರವಣಿಗೆ ಮುಖಾಂತರ ಕರೆದುಕೊಂಡು ಹೋಗಿ ಅಲ್ಲಿಂದ ನಮ್ಮ ಕೇಂದ್ರ ಸಮಿತಿಯಲ್ಲಿ ಪೂಜಾ ಮಾಡಿ ನಮ್ಮ ಅಣ್ಣಮ್ಮ ದೇವಿಯನ್ನು ಇವತ್ತು ಅಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಇದು ನಮ್ಮ ಸಂಘ ನೂರ ಎರಡನೇ ವರ್ಷವಾಗಿದ್ದು, ಇದು ಪ್ರಪ್ರಥಮ ಬಾರಿಗೆ ಅಣ್ಣಮ್ಮವನ್ನು ಅಣ್ಣಮ್ಮೋತ್ಸವವನ್ನು ನಾವು ಮಾಡಿದ್ವಿ. ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಪದಾಧಿಕಾರಿಗಳು ಇದೇ ಥರ ಅಣ್ಣಮ್ಮ ದೇವಿಯನ್ನು ಪ್ರತಿ ವರ್ಷ ಮಾಡಲೆಂದು ನಮ್ಮ ಎಲ್ಲ ಗುತ್ತಿಗೆದಾರ ಪರವಾಗಿ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ರಿಜಿಸ್ಟರ್ಡ್ ಬೆಂಗಳೂರು, ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಪ್ರಥಮ ಬಾರಿಗೆ ಬೆಂಗಳೂರು ಜಿಲ್ಲಾ ಸಮಿತಿ ವತಿಯಿಂದ ನಮ್ಮ ಸಂಘದ ಇತಿಹಾಸ ನೂರ ಎರಡು ವರ್ಷದ ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಮೈಸೂರು ಅರಮನೆ ಮೈದಾನದಲ್ಲಿ ಅಣ್ಣಮ್ಮ ದೇವಿ ಉತ್ಸವ ಹಾಗೂ ರಕ್ತದಾನ ಶಿಬಿರ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಹಿರಿಯ ಗುತ್ತಿಗೆದಾರರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ನಿನ್ನೆ ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಇವತ್ತು ಅಣ್ಣಮ್ಮ ದೇವಿಯ ನಮ್ಮ ಫಾರ್ಮಾಲಿಟೀಸ್ ಏನಿದೆ ಆ ಥರ ಉತ್ಸವ ಮತ್ತು ಮೆರವಣಿಗೆ ಮತ್ತು ಇವತ್ತು ಅನ್ನದಾನಾರ್ಪಣೆ ಮಾಡಿಸಿದ್ದೀವಿ. ಆ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿದೆ. ನಮ್ಮ ಅಣ್ಣಮ್ಮ ದೇವಿಯ ಕೃಪೆಯಿಂದ ಎಲ್ಲ ಕಾರ್ಯಕ್ರಮವೂ ಸಕ್ಸಸ್ ಆಗಿದೆ. ಯಾವುದೇ ವಿಘ್ನ ಇಲ್ಲದೆ ಈ ಕಾರ್ಯಕ್ರಮ ನೆರವೇರಿದೆ. ಆ ದಾ ತಾಯಿ ಕೃಪೆಗೆ ಎಲ್ಲರೂ ಪ್ರಾಪ್ತರಾಗಿದ್ದಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರೋಕ್ಕೆ ನಮ್ಮ ಸದಸ್ಯರೇ ಕಾರಣ. ಕುಟುಂಬಸ್ಥರಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ರು. ಅವರ ಕುಟುಂಬಕ್ಕೂ ನಾವು ಕೇಂದ್ರ ಸಮಿತಿ ವತಿಯಿಂದ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘ ಬೆಂಗಳೂರು ಇವತ್ತು ಜಿಲ್ಲಾ ಕಮಿಟಿಯಿಂದ ನಮಗೆ ಈಗ ಮೂರು ದಿವಸದ ಕಾರ್ಯಕ್ರಮ ಮಾಡಿದ್ದಾರೆ. ಅಣ್ಣಮ್ಮ ದೇವಿ ಉತ್ಸವ ಉತ್ಸವದ ಬಗ್ಗೆ ಮೊದಲನೇ ದಿವಸ ಉತ್ಸವ ಉತ್ಸವ ಇತ್ತು. ಎರಡನೇ ದಿವಸ ನಮಗೆ ಅನ್ನದಾನ ಅನ್ನದಾನ ಇತ್ತು. ಮೂರನೇ ದಿವಸ ನಮಗೆ ನಮಗೆ ಹೀಗೆ ಮೂರನೇ ದಿವಸ ಅನ್ನದಾನ ಸಂತರ್ಪಣೆ ಇತ್ತು. ನಮ್ಮ ಜಿಲ್ಲಾ ಕಮಿಟಿಯವರು ತೀರ್ಥ ಸಹಕಾರ ತಗೊಂಡು ದಯವಿಟ್ಟು ಎಲ್ಲರೂ ಮಾಡ್- ಮಾಡಿದ್ದಾರೆ. ಇವತ್ತು ನಮಗೆಲ್ಲ ಇಡೀ ಇಡೀ ನಮ್ಮ ಕರ್ನಾಟಕ ರಾಜ್ಯದಿಂದ ಬೆಂಗಳೂರು ಏನಿದೆ ಎಲ್ಲ ಗ್ರಾಮಾಂತರದಿಂದ ಎಲ್ಲ ಬಂದಿದ್ದಾರೆ. ಎಲ್ಲರೂ ಮಾ- ಇದು ಮಾಡಿದ್ದಾರೆ. ನಮ್ಮ ಸಂಘದಲ್ಲಿ ಇವ ಈ ಈ ಥರ ಯಾವತ್ತೂ ಮಾಡ್ತಾ ಮಾಡ್ತಾ ಇರಲಿಲ್ಲ, ಮಾಡಿರಲಿಲ್ಲ. ಇವತ್ತು ಮಾಡಿದ್ದಾರೆ. ನಾವು ನಮ್ಮ ಸಂಘದಿಂದ, ನಮ್ಮ ತಂಡದಿಂದ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿ ತಮಿಳು ಕೇಳ್ಕೊಡ್ತಾ ಇದ್ದೀನಿ. ನನ್ನ ಹೆಸರು ಜಯರಾಮ್ ಅಂತ, ಪೀಣ್ಯದಿಂದ, ಬೆಂಗಳೂರು.